ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತು 4000 ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಇಂಥವರ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದು ಆಗ್ತಾ ಇದೆ. ಅದರಲ್ಲಿ ಅನ್ನಭಾಗ್ಯ ಅಕ್ಕಿ ಕೂಡ ಸಿಗೋದಿಲ್ಲ. ಅಂಥವರಿಗೆ ಇನ್ಮೇಲಿಂದ ಗೃಹಲಕ್ಷ್ಮಿ ದುಡ್ಡು ಕೂಡ ಸಿಗೋದಿಲ್ಲ. ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ ಕಣ್ರಿ. ಹಾಗಾದರೆ ನೀವು ಗೃಹಲಕ್ಷ್ಮಿಯರಾಗಿದ್ದರೆ ಈ ಒಂದು ವಿಡಿಯೋನ ತಿಳ್ಕೊಳ್ಬೇಕು. ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದು ಬಹಳ ಅತಿ ಅವಶ್ಯಕ ಆಗಿದೆ. ಹೌದು, ಬಹಳ ಇಂಪಾರ್ಟೆಂಟ್ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಂದು ಇಡುವಂತಹ ಕೆಲಸ ಮಾಡ್ತಾ ಇದ್ದೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಈ 4000 ದುಡ್ಡು ಏನಿದೆಯಲ್ಲ, ಇದರಲ್ಲಿ ಈಗ ಸದ್ಯಕ್ಕೆ 2000 ಮತ್ತು 2000 ಈ ರೀತಿ ಡಿವೈಡ್ ಆಗಿ ಜಮಾ ಆಗುತ್ತೆ. ಒಟ್ಟಿಗೆ 4000 ಅಂತೂ ಜಮಾ ಆಗೋದಿಲ್ಲ, ಇಲ್ಲಿ ಡಿವೈಡ್ ಆಗಿ ಜಮಾ ಆಗೋದು. ಅಂದರೆ ಈಗ 22ನೇ ಕಂತಿನ ಹಣ ಆಲ್ರೆಡಿ ಟ್ರಯಲ್ ಮಾಡಿ ಮುಕ್ತಾಯವಾಗಿದೆ. ಇನ್ಮೇಲಿಂದ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡುವಂತಹ ಸಾಧ್ಯತೆ ಇದೆ. ಸೊ ಹಾಗಾದರೆ ಇನ್ನೂ 2000 ಇದಾದ ಮೇಲೆ ಸತತವಾಗಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ಬಹಳಷ್ಟು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಹೌದು, ಈಗಾಗಲೇ ನಿಮಗೆ ಗೊತ್ತಿದೆ, ಗೃಹಲಕ್ಷ್ಮಿ ಬಂದಾಗಿನಿಂದ ಎಷ್ಟೋ ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಸುಮಾರು 25 ಲಕ್ಷ ರೇಷನ್ಸ್ ಕಾರ್ಡ್ಗಳಿಗಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಅದರಲ್ಲಿ BPLಕ್ಕಿಂತ APLಗೆ ಬದಲಾವಣೆಗಳು ಕೂಡ ಬಹಳಷ್ಟು ಜನ ರೇಷನ್ಸ್ ಕಾರ್ಡ್ಗಳು ಆಗಿದ್ದಾವೆ. ಹೌದು, ಈಗ ಬಹಳಷ್ಟು ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಹೊಸ ಹೊಸ ಕಾರ್ಗಳನ್ನು ಖರೀದಿ ಮಾಡೋದಾಗಿರಲಿ, ಬೈಕ್ಗಳನ್ನು ಒಂದು ಅಂದರೆ ಹೆಚ್ಚಿನ ಒಂದು ದುಡ್ಡು ಇರುವಂತಹ ಬೈಕ್ಗಳನ್ನು ಖರೀದಿ ಮಾಡೋದಾಗಿರಲಿ, ಅಥವಾ ಈಗ ನಗರ ಪ್ರದೇಶಗಳಲ್ಲಿ ಹೊಸ ಮನೆಗಳನ್ನು ಕಟ್ಟೋದಾಗಿರಲಿ, ಈ ರೀತಿ ಡೆವಲಪ್ಮೆಂಟ್ಸ್ ಕಾಣಿಸ್ತಾ ಇದೆ ಜನರಲ್ಲಿ. ಅದೇ ರೀತಿಯಾಗಿ ವ್ಯವಹಾರಗಳನ್ನು, ಹೊಸ ಹೊಸ ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡೋದಾಗಿರಲಿ, ಈ ರೀತಿ ಎಲ್ಲವೂ ಕೂಡ ಬೆಳವಣಿಗೆ ಆಗ್ತಾ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡುತ್ತೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡುತ್ತೆ. ಇವರು ಬೆಳವಣಿಗೆ ಆಗಿದ್ದಾರೆ, ಬಡತನ ರೇಖೆಗಿಂತ ಮೇಲ್ಗಡೆ ಬಂದಿದ್ದಾರೆ, ಹಾಗಾಗಿ ಇವರನ್ನು APLಗೆ ಕನ್ವರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು APLಗೆ ಕನ್ವರ್ಟ್ ಮಾಡ್ತಾರೆ. ಈಗ ಬಹಳಷ್ಟು ಜನ ಹೊಲ ಗದ್ದೆಗಳನ್ನು ಖರೀದಿ ಮಾಡ್ತಾ ಇರ್ತಾರೆ, ಅಂಥವ್ರದ್ದು ಕೂಡ APLಗೆ ಕನ್ವರ್ಟ್ ಆಗುವಂಥದ್ದು. ಸೊ ಇಂತಹ ಒಂದು ಕನ್ವರ್ಟ್ ಮಾಡುವಂಥದ್ದನ್ನು ಬಹಳಷ್ಟು ಆಹಾರ ಇಲಾಖೆ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದೆ ಅಂತಲೇ ಹೇಳ್ಬೋದು. ದಿನದಿಂದ ದಿನಕ್ಕೆ ಬೆಳವಣಿಗೆ ಆಗ್ತಾ ಇರ್ತಾರೆ. ಅಂತಹವರೆಲ್ಲ ಕೂಡ APLಗೆ ಕನ್ವರ್ಟ್ ಮಾಡಿ BPL ಇದ್ದಂಥವರಿಗೆ ಮಾತ್ರ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸಿ ಈ ಗೃಹಲಕ್ಷ್ಮಿಯನ್ನು ಇಬ್ಬರಿಗೂ ಸಿಗತ್ತೆ. ಅಂದರೆ BPLಗೂ ಕೂಡ ಸಿಗತ್ತೆ, APLಗೂ ಕೂಡ ಸಿಗತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಆದರೆ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ BPL ration ಕಾರ್ಡ್ಗಾರರಿಗೆ ಹೆಚ್ಚಿನ ಸೌಲಭ್ಯ ಇರುತ್ತೆ. ಈಗ ನೋಡಿ, ಕ್ಯಾನ್ಸರ್ ರೋಗಿಗಳಿಗೂ ಕೂಡ BPL card ಇದ್ದರೆ ಅವರಿಗೆ ಕಡಿಮೆ ದರದಲ್ಲಿ ಚಿಕಿತ್ಸೆ ಆಗುತ್ತೆ ಅಥವಾ ಫ್ರೀಯಾಗಿ ಕೂಡ ಆಗಬಹುದು. ಈಗ ಆಯುಷ್ಮಾನ್ ಕಾರ್ಡ್ನಲ್ಲಿ ಕೇಂದ್ರ ಸರ್ಕಾರದಿಂದ ಆಯುಷ್ಮಾನ್ ಕಾರ್ಡ್ ಇದೆ, ಅದರಲ್ಲಿ 5 ಲಕ್ಷದವರೆಗೂ ಕೂಡ ಆಪರೇಷನ್ಗಳನ್ನು ನೀವು ಮಾಡ್ಕೊಳ್ಬೋದು ಫ್ರೀಯಾಗಿ. APL ಇದ್ದವರಿಗೆ 3 ಲಕ್ಷದವರೆಗೂ. ಹೀಗೆ ಡಿಫ್ರೆನ್ಸ್ ಕಾಣಿಸ್ತತೆ. ಅದೇ ರೀತಿಯಾಗಿ ಸರ್ಕಾರ ಇನ್ನು ಮುಂದೆ ಯಾವುದೇ ಹೊಸ ಯೋಜನೆ ತಂದರೂ ಸಹಿತ BPL ದಾರರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ತರುತ್ತೆ. ಹಾಗಾಗಿ BPL card ಇರುವಂಥವರಿಗೆ ಹೆಚ್ಚಿನ ಸೌಲಭ್ಯಗಳು ಸಿಗುವಂಥದ್ದು. ಹಾಗಾಗಿ ಶ್ರೀಮಂತರಿದ್ರೂ ಸಹಿತ BPL ration ಕಾರ್ಡ್ಗಳನ್ನೇ ಮಾಡಿಸ್ಕೊಳ್ತಾರೆ ಹಣ ಕೊಟ್ಟು. ಹೀಗಾಗಿ ಇಂತಹ ಎಲ್ಲ ಸ್ಕೀಮ್ಸ್ಗಳನ್ನು ಪಡ್ಕೊಳ್ಳಿಕ್ಕೆ ಸರ್ಕಾರ ಯಾರು ಈ ರೀತಿ ಕಾನೂನು ಅಂದರೆ ಸರ್ಕಾರದ ವಿರುದ್ಧವಾಗಿ ಚಟುವಟಿಕೆ ಮಾಡಿಕೊಂಡು ಈ ಒಂದು ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ ಅಂತವರ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಇನ್ನು ಬಹಳಷ್ಟು ಜನ ಕಾಳಸಂತೆಗಳಲ್ಲಿ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ರಂತೆ. ಅಂದರೆ ಈಗ 10 kg ಅಕ್ಕಿ ಸಿಗ್ತಾ ಇದೆ ಪ್ರತಿ ತಿಂಗಳು ಒಬ್ಬರಿಗೆ. ನಿಮ್ಮ ಮನೆಯಲ್ಲಿ ಒಂದು 5 ಜನ ಇದ್ದರೆ 50 kg ಅಕ್ಕಿ ಸಿಕ್ಕಂಗಾಗತ್ತೆ. 20ರಿಂದ 25 kg ಅಕ್ಕಿ ನಿಮಗೆ ಸಾಲತ್ತೆ ಪ್ರತಿ ತಿಂಗಳು. ಇನ್ನು 25 kg ಅಕ್ಕಿಯನ್ನು ನೀವು ಆ ಕಾಳಸಂತೆಗಳಲ್ಲಿ ಎಕ್ಸ್ಟ್ರಾ ಇದೆ ಅಂತ ಹೇಳ್ಬಿಟ್ಟು ಮಾರಾಟ ಮಾಡ್ತಾ ಇರ್ತೀರಿ. ಸೊ ಇಂಥವರು ಸರ್ಕಾರದ ಗಮನಕ್ಕೆ ಬಂದಿದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ ಅಂತೆ. ಸೊ ಇದರ ಪ್ರಕಾರ ಈಗ ಬಹಳಷ್ಟು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದಾವಂತೆ. ಇನ್ನು ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ ಕಾರ್ಡ್ಗಳು ನಿಮಗೆ ಗೊತ್ತಿದೆ. ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಅದು ನಿಮಗೆ ಗೊತ್ತಿದೆ. ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೆ ಆದರೆ ಅಂಥವರ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗುವಂಥದ್ದು. ಇನ್ನು ಇಂಪಾರ್ಟೆಂಟ್ ಎಲಿಜಿಬಲ್ ಇದ್ದಂಥವರು ಕೂಡ ರದ್ದಾಗೋದು ಏನಪ್ಪ ಅಂದರೆ, ಬಹಳಷ್ಟು ಫಲಾನುಭವಿಗಳು ಏನು ಮಾಡ್ತಾ ಇದ್ದಾರೆ, ವಲಸೆ ಹೋಗಿರ್ತಾರೆ, ಈ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ದುಡಿಲಿಕ್ಕೆ ಹೋಗಿರ್ತಾರೆ. ಸೊ ಹಾಗಾಗಿ ಅಂಥವ್ರು ಏನು ಮಾಡ್ತಾರೆ, ರೇಷನ್ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ಗೃಹಲಕ್ಷ್ಮಿ ದುಡ್ಡು ಜಮಾ ಆಗ್ತಾ ಇದೆ ಬಿಡಿ ಅಂತ ಬಿಟ್ಟಿರ್ತಾರೆ. ಹಾಗೆ ಬೇರೆ ಬೇರೆ ಸ್ಕೀಮ್ಸ್ಗಳು ಕೂಡ ಸಿಗತ್ತೆ ಅಂತ ರೇಷನ್ ಕಾರ್ಡ್ ಅಂತೂ ಇರುತ್ತೆ, ಅದನ್ನು ನಂಬ್ಕೊಂಡಿರ್ತಾರೆ. ಆದರೆ ಒಂದು 2ರಿಂದ 3 ತಿಂಗಳವರೆಗೂ ಕೂಡ ರೇಷನ್ ತೆಗೆದುಕೊಳ್ಳೋದಿಲ್ಲ. ಸೊ ಅಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗ್ತದೆ, ಯಾಕಂದರೆ ಅವರಿಗೆ ಇದು ಅವಶ್ಯಕತೆನೇ ಇಲ್ಲ ಅಂತ ಸರ್ಕಾರಕ್ಕೆ ಅನಿಸಿಬಿಡುತ್ತೆ. ಸೊ ಹಾಗಾಗಿ ಅಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ರಾಜ್ಯ ಸರ್ಕಾರ ಮುಂದಾಗಿದೆ ರದ್ದು ಮಾಡಲಿಕ್ಕೆ. ಈಗ ನಾವು ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ, ಈಗ ಬೇರೆ ರಾಜ್ಯದಲ್ಲಿ ಟೋಟಲ್ ರೇಷನ್ಸ್ ಕಾರ್ಡ್ಗಳೇ APL ಆಗಿರಲಿ BPL ಆಗಿರಲಿ 60%ದಿಂದ 70% ಅಷ್ಟು ಇರ್ತವೆ. ಆದರೆ ನಮ್ಮ ರಾಜ್ಯದಲ್ಲಿ ಹೈಯೆಸ್ಟ್ ಅಂತೆ 80ರಿಂದ 85% ಅಷ್ಟು ರೇಷನ್ಸ್ ಕಾರ್ಡ್ಗಳು ನಮ್ಮಲ್ಲಿ ಇದಾವಂತೆ. ಹಾಗಾಗಿ ಎಲಿಜಿಬಲ್ ಇಲ್ಲದವರು ಕೂಡ ರೇಷನ್ಸ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದಾರೆ. ಸೊ ಯಾರು ಬೇಕು ಅವರು ಮನಸ್ಸು ಕೊಟ್ಟವರು ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಇಂತಹ ಎಲ್ಲ ರೇಷನ್ ಕಾರ್ಡ್ಗಳನ್ನು ನಾವು ರದ್ದು ಮಾಡ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನು ಇಲ್ಲಿ ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಈಗ ಮತ್ತೆ 2 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದು ಆಗಿವೆ. ಸೊ ಆ ಒಂದು ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಇಡಬೇಕಾಗಿತ್ತು. ಇನ್ನು ಗೃಹಲಕ್ಷ್ಮಿ ಅಂತೂ ನಿಮಗೆ 22ನೇ ಕಂತಿನ ಹಣ 2000 ಅಂತೂ ಬರ್ತಾ ಇದೆ. ಇದರಲ್ಲಿ ಏನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಈ ದುಡ್ಡು ನಿಮ್ಮ ಖಾತೆಗಳಿಗೆ ಜಮಾ ಆಗಿ ಕ್ಲಿಯರ್ ಆಗುತ್ತೆ. ತದನಂತರ 23ನೇ ಕಂತಿನ ಹಣ ಕೂಡ ರಿಲೀಸ್ ಆಗುತ್ತೆ. ಹೌದು, ಸತತವಾಗಿ 2 ಕಂತುಗಳನ್ನು ಕ್ಲಿಯರ್ ಮಾಡ್ತೀನಿ. ಒಂದು ಸ್ವಲ್ಪ ಈಗ ಯಾರ ರೇಷನ್ ಕಾರ್ಡ್ಗಳಿದ್ದಾವೆ ವೆರಿಫಿಕೇಷನ್ ಆಗ್ತಾ ಇದ್ದಾವೆ, ಅದು ಮುಗಿದ ತಕ್ಷಣವೇ ನಿಮ್ಮ ಖಾತೆಗಳಿಗೆ ಸತತವಾಗಿ 2000 ಮತ್ತು 2000 ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾದರೆ ಇದ್ರ ಬಗ್ಗೆ ಇನ್ಫಾರ್ಮೇಷನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದನ್ನು ಹೊರತುಪಡಿಸಿ ಏನಾದರೂ ಕ್ವಶನ್ಸ್ ಕೇಳೋದಿದ್ರೆ, ಬೇರೆ ಬೇರೆ ಸ್ಕೀಮ್ಸ್ಗಳ ಮಾಹಿತಿ ಬಗ್ಗೆ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸೊ ಈ ಒಂದು ವಿಷಯ ನಿಮಗೆ ಸಿಕ್ಕಿದ್ದೆ ಆದರೆ ಮತ್ತು ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.